ಏನು ಸರೋಜಮ್ಮ ಚೆನ್ನಾಗಿಲ್ಲಂತೆ? ಚೆನ್ನಾಗಿ ಹೇಳಲ್ಲ ಇನ್ನೇನು ಡ್ಯಾಡಿ? ಮೋ ಸರೋಜಮ್ಮ, ಸರೋಜಮ್ಮ. ಹ್ಞೂ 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 ಅದ್ಯಾಕೆ ಹಿಂಗೆ ಕೂತವಳೆ? ಮೋ, ಏನಾಯ್ತಮ್ಮ ನಿಂಗೆ? ಮೋ, ದೆವ್ವ ಗಿವ್ವ ಹಿಡ್ಕಂತ ಹೆಂಗೆ? ಏನು ಚೆನ್ನಾಗಿಲ್ಲಂತೆ? 750 ರೂಪಾಯಿ ಕೊಡು, 750 ರೂಪಾಯಿ ಕೊಡು, 750 ರೂಪಾಯಿ 1,500 ಬಡ್ಡಿ ಆಗದೆ, ಅಷ್ಟು ಬಡ್ಡಿ ಆಗದೆ, ಇಷ್ಟು ಬಡ್ಡಿ ಆಗದೆ ಅಂತ ಹೇಳ್ತಾ ಇದ್ದೆ. ಇವಾಗ ಯಾಕೆ ಹಿಂಗೆ ಕೂತಿದ್ಯಾ? ದೆವ್ವ ಬರ್ದಳಂಗೆ ಯಾವ್ದನ ದೆವ್ವ ಗಿವ್ವ ಬಂದು ಸೇರ್ಕಂತ ಹೆಂಗೆ? ಅದ್ಯಾವ್ದಮ್ಮ ಅಷ್ಟು ಬರ್ಗೆಟ್ಟಿರೋ ದೆವ್ವ? ನೀನಂತ ಬರ್ಗೆಟ್ಟಿರೋ ಹತ್ರಕ್ಕೆ ಬಂದು ಸೇರ್ಕೊಂಡಿರೋ ದೆವ್ವ ಅದೇ ಇಷ್ಟು ಇನ್ನೆಷ್ಟು ಬರ್ಗೆಟ್ಟಿರ್ಬೇಕು ಆ ದೆವ್ವ? ಹ್ಞೂ ಮೌ ಸರೋಜಮ್ಮ, ಸರೋಜಮ್ಮ, 700 ರೂಪಾಯಿ ಕೊಡ್ತೀನಿ ಇರು, 700 ರೂಪಾಯಿ ನಿಂಕ. ಹ್ಞೂ, ಆಕಾಶದಿಂದ ಇಳಿದು ಬಂದ 750 ರೂಪಾಯಿ ನಿಂದೆ ನಿಂದೆ. ಆಕಾಶದಿಂದ ಇಳಿದು ಬಂದ 700 ರೂಪಾಯಿ ನಿಂದೆ ನಿಂದೆ. 700 ರೂಪಾಯಿ ಕೊಡ್ತೀನಿ, 700 ರೂಪಾಯಿ. ದೆವ್ವ ಬರ್ಸ್ಕೊಂಡು ಇಲ್ಲಿ ಕೂತವಳೆ, ಹಂಗೆ ಕುತ್ಕೊಂಬಿಡು. ಹ್ಞೂ, ಅದ್ಯಾವ್ದೋ ಬರ್ಗೆಟ್ಟಿರೋ ದೆವ್ವ ನಿನ್ನಂಗೆ ಬರ್ಗೆಟ್ಕೊಂಡ್ ಬಂದದ್ ನಿನ್ ಮೇಲ್ಕೆ. 700 ರೂಪಾಯಿ ಅಂತೆ, 700 ರೂಪಾಯಿ. ಓಹೋ, ಇವಳು 700 ರೂಪಾಯಿ ಕಟ್ಟಿಬಿಡ್ತಾಳೆ ಬಿಲ್ಡಿಂಗು. ಹ್ಞೂ, ಏಯ್ ನಡಿ ಇಲ್ಲಿಂದ, ನಡಿ ಇಲ್ಲಿಂದ. ಇವತ್ತು ನಿನ್ನ ರೇಗಿಸ್ಬೇಕು ಅಂತಾನೆ ಬಂದಿದ್ದೀನಿ, ಚೆನ್ನಾಗಿಲ್ಲ ಅಂತ ನಿಂಕ. ಚಂದಕ್ಕಿಂತ ಚಂದ ನೀನೇ ಸುಂದರ, ನಿನ್ನಕ್ಕಿಂತ ಅಂದ. 750 ರೂಪಾಯಿ, 700, 700, 50, 50. ಇನ್ನೇನು ಸರೋಜಮ್ಮ ಸಮಾಚಾರ? ನಾಳೆ ಸಂಘಕ್ಕ ದುಡ್ಡು ಕಟ್ಬೇಕು, 1,000 ರೂಪಾಯಿ ಇದ್ರೆ ಕೊಡು, ಕೊಡವ ಮೌ. ಲೇ ಶರಣ್ಯ, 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 ನಾನೇ ಚಂದದ ಗೊಂಬೆ, ಚಂದನದ ಗೊಂಬೆ, ಚಂದನದ ಗೊಂಬೆ, ಆಕಾಶದಿಂದ ದರಗಿಳಿದ ರಂಬೆ ನಾನೇ ನಾನೇ. ಲೇ, ಯಾಕೆ ಅವಳ ಮುಂದೆ ಬಂದು ಹಿಂಗಾಡ್ತಾ ಇದೆಯಾ? 750 ರೂಪಾಯಿ ಕೊಟ್ಬಿಟ್ಟು 7,000 ಮಾತು ಮಾತಾಡ್ತಾಳೆ. ಅದಕ್ಕೆ ಬೆಳಗ್ಗೆ ನಮ್ಮ ಮತ್ತೆ ಚೆನ್ನಾಗಿಲ್ಲ ಅಂತಂದ್ಲು, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಮಾತಾಡ್ಸ್ತೆ ತಾನೆ? ನಡಿ ಇಲ್ಲಿಂದ, ನಡಿ ಇಲ್ಲಿಂದ. ಇನ್ನೂ ತಿದ್ಬಿಟ್ಟು ಬರ್ತೀನಿ. ಏ ಬೇಡಲೇ, ಅವಳಿಗೆ ಚೆನ್ನಾಗಿಲ್ಲಲೇ, ಅವಳು ಇಟ್ಕೊಂಡು ಜಾಡಿಸ್ತಾಳೆ, ಜಾಡಿಸ್ತಾಳೆ ಇಟ್ಕೊಂಡು. ಹೌದೇನಮ್ಮ? ಹೋಯ್ತೇನಮ್ಮ ನನ್ನ? ನಿನಗೆ ತಾಕತ್ತಿದ್ರೆ ನನ್ನ ಮುಟ್ಟು ನೋಡೋಣ. ಹ್ಞೂ, ನಿನಗೆ ಮೀಟ್ರ್ ಅನ್ನೋದಿದ್ರೆ ನನ್ನ ಮುಟ್ಟು, ಮುಟ್ಟಮ್ಮ ನನ್ನ. ಲೇ ಸುಮ್ಮನೆ ಇರಲೇ, ಯಾವಳೆ ಇವಳು ಮೆಂಟ್ಲು ಮಾದೇವಿ? ಲೇ ಯಾವಳ ಶರಂಡಿ ನಡಿಯೇ. ಅಲ್ಲ, ಈ ಅಮ್ಮನೇ ದೊಡ್ಡ ಬರ್ಗೆಟ್ಟೋಳು, ಈ ಅಮ್ಮನಕ್ಕ ಬಂದಿರೋ ಬರ್ಗೆಟ್ಟೋಳು ಇನ್ನೆಂತವಳು ಇರ್ಬೇಕು? ದೆವ್ವ ಬಂದಂತೆ ದೆವ್ವ ಮೈ ಮೇಲೆ ಬರ್ಗೆಟ್ ದೆವ್ವ. ಶರಣ್ಯ, ನನ್ನ ಮಾತು ಕೇಳೆ, ಏಟಿಗೆ ತಿಂತೀಯ ಅವಳ ಕೈಯಾಗ ನೀನು? ಅಲ್ಲ, ದೆವ್ವ ಹಿಡ್ದು ಆ ಅಮ್ಮನ ಪಾಡ್ಕ ಅಮ್ಮನ ಬಿದ್ದಿದ್ರೆ ನೀನು ಏಟಿಗೆ ತಿಂತೀನಿ ಅಂತ ಹೇಳ್ತಾ ಇದೆಯಲ್ಲ, ದೆವ್ವ ಹಿಡ್ತದೆ. ಸುಮ್ಮನೆ ರಮ್ಮ ಅಂಬುಜಮ್ಮ, ನಡಿ ನೀನು ನಡಿ. ಇನ್ನಾರಷ್ಟು ಮಾತಾಡ್ಸ್ಬಿಟ್ಟು ಬರ್ತೀನಿ, ಒಬ್ಳೇ ಕೂತವಳೆ. ಏನ ತಮಾಷೆ ಮಾತಿಗೆ ಎಲ್ಲಿ ನಗಿಸ್ಬಿಟ್ಟು ಬರ್ತೀನಿ ನಡಿ. ಬೇಡ, ನನ್ನ ಮಾತು ಕೇಳಿ, ಏಟಿಗೆ ತಿಂತೀಯ? ಯಾರ ಮಾತು ಯಾರಿಗೆ, ನಿನ್ನ ಮಾತು ನನಗೆ, ನನ್ನ ಮಾತು ನಿನಗೆ, ಒಲ್ಲದಮ್ಮ ಸಲ್ಲದಮ್ಮ ಇಲ್ಲಿ ನಡಿಯಮ್ಮ. ಲೇ ನನ್ನ ಮಾತು ಕೇಳೆ, ನನ್ನ ಮಾತು ಕೇಳೆ. ವಾ, ಬರ್ಗೆಟ್ ದೆವ್ವ ನಿಂತ್ಕೊಂಬಿಟ್ಟದೆ. ಯಾರೇ ಬರ್ಗೆಟ್ ದೆವ್ವ ಅಂತಾರದು ಬೋಸುಡಿ. ಯಾವಳೆ ನೀನು? ನನ್ನ ಎದುರುಗಡೆ ಬಂದು ಇಲ್ಲಿ ನಿಂತ್ಕೊಂಡಿರೋ ನೀನು ಅವಳೆ? ಲೇ, ನಾನು ಲಾ ಸ್ಟೂಡೆಂಟೇ, ಲಾಯರ್ ಓದ್ತಾ ಇರೋ ಸ್ಟೂಡೆಂಟು ನಾನು. ನನ್ನ ಹತ್ರ ಬಂದು ನೀನು ಚಾಲೆಂಜ್ ಮಾಡ್ತೀಯಾ? ನೀನು 10 ಪ್ರಶ್ನೆ ಹಾಕಿದ್ರೆ ನಾನು 100 ಪ್ರಶ್ನೆ ಹಾಕ್ತೀನಿ. ನನ್ನ ಹತ್ರ ಮಾತಾಡ್ತೀಯ ನೀನು? ಯಾವಳೆ ನೀನು? ಹಾಂ, ಬೇಡ ನನ್ನ ಮಾತು ಕೇಳ್ತಾಳ? ಅಯ್ಯೋ ಸುಪ್ನಾತಿ ಸೂರ್ಪ್ ನಕ್ಕಿ ಅನ್ಬೋಕ್ಸು. ಮಾತಾಡಿ ಇವಾಗ, ಮಾತಾಡಿ ಇವಾಗ. ಸರೋಜಕ್ಕ, ಸರೋಜ ಆಂಟಿ, ತಪ್ಪಾಗೋಯ್ತು ಆಂಟಿ, ನನ್ನನ್ನು ಬಿಟ್ಬಿಡು ಆಂಟಿ. 750 ರೂಪಾಯಿಗೆ 2000 ಸೇರಿಸಿ ಕೊಟ್ಬಿಡ್ತೀನಿ ಆಂಟಿ. ಅಕ್ಕ ಬಿಟ್ಬಿಡಕ್ಕ, ಅಕ್ಕ ಬಿಟ್ಬಿಡಕ್ಕ, ತಪ್ಪಾಗೋಯ್ತಕ್ಕ, ತಪ್ಪಾಗೋಯ್ತಕ್ಕ, ನನ್ನ ಬಿಟ್ಬಿಡಕ್ಕ, ನನ್ನ ಬಿಟ್ಬಿಡಕ್ಕ. ಬತ್ತೀಯ ಇನ್ನೊಂದ್ಸರಿ ನನ್ನ ಸುದ್ದಿಕ? ಬತ್ತೀಯ ನನ್ನ ಸುದ್ದಿಕ ಹೇಳೋ. ಇಲ್ಲಕ್ಕ, ಬರಲ್ಲಕ್ಕ, ತಪ್ಪಾಗೋಯ್ತಕ್ಕ. ಇವತ್ತು ನಿನ್ನ ಸಾಯಿಸೇ ಸಾಯಿಸ್ತೀನಿ, ನಿನ್ ಬಲಿ ತಕನೇ ತಕಂತೀನಿ. ಅಯ್ಯೋ ಯಾರನ್ನ ಬಿರಿನ್ ಬರ್ರಪ್ಪ, ಬಿರಿನ್ ಬರ್ರೋ, ಯಾರನ್ನ ಬಿರಿನ್ ಬರ್ರೋ. ಅಯ್ಯೋ ಯಾರು ಗಂಡಸ್ರು ಮನೆಗಿಲ್ಲ, ಏನಪ್ಪ ಮಾಡೋದು? ಲೇ ಕಾರುಣ್ಯ, ಅಂಬುಜಿ, ಅಕ್ಕ ಬಿರಿನ್ ಬಾರೆ, ಅಕ್ಕ, ಅಕ್ಕ ಬಿರಿನ್ ಬಾರೆ. ಆಂಟಿ ಸರೋಜ ಆಂಟಿ ಬಿಟ್ಬಿಡು ಆಂಟಿ, ಸರೋಜ ಆಂಟಿ. ಸರೋಜಿ, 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 ಇಲ್ಲೋಡೆ. ಏಯ್, ನಾನು ಸರೋಜಿ ಅಲ್ಲ. ಮತ್ತೆ ಇನ್ಯಾರು? ಅದ್ರ ಕತೆ ನಿಮ್ಗೆ ಬೇಕಾಗಿಲ್ಲ. ಅಕ್ಕ ಏನಕ್ಕ ಇದು? ಸರೋಜಿ ಅಲ್ಲ ಅಂದರೆ ಇನ್ಯಾರಮ್ಮ? ನಾನು ಈ ಮನೆಗಿದ್ದಿದ್ದ ಆತ್ಮ. ಆತ್ಮ ಯಾರು? ನನಗೆ ಯಾರಿಗೂ ಹೇಳಕ್ಕೆ ಇಷ್ಟ ಇಲ್ಲ ನಾನು ಯಾರಂತ. ಸರಿ, ಹಿಂಗೆಲ್ಲ ಹೊಡೆಯೋದು ತಪ್ಪು, ತಪ್ಪು, ಒಬ್ಬರನ್ನ ಹೊಡಿಬಾರ್ದು. ಓದಿರೋ ಹುಡುಗಿನೇನೋ, ಎಲ್ಲಿ ಓದಿತೀಯ ಬಿಡು. ಓದಿದ್ದೀನಿ ನಾನು. ಓದಿದ್ದೀನಿ ಅಂತ ಹೇಳ್ತಾ ಇದೆಯಲ್ಲ, ಒಬ್ಬರ ಮೇಲೆ ಕೈ ಮಾಡೋದು ತಪ್ಪು ಅಂತ ನಿನಗೆ ಗೊತ್ತಾಗಲ್ಲ? ನಡಿ ಹಿಂದಕ್ಕೆ. ಬಂದಿದೆಯಲ್ಲ ನೀನು, ನಿನ್ನ ಪಾಡಕ್ಕೆ ನೀನು ಇದೆಯಲ್ಲ, ಯಾಕೆ ಒಬ್ಬರು ತೊಂದರೆ ಕೊಡ್ತಾ ಇದೀಯಾ? ಹಾಂ, ಇವಳೇ ನನ್ನ ಹತ್ರ ಕೋತಿ ಥರ ಆಡ್ತಾಯಿದ್ಲು. ಹ್ಞೂ, ಒಳ್ಳೆ ಹುಚ್ಚರೋಳ್ ಥರ ಆಡ್ತಾಯಿದ್ಲು. ನನ್ನ ಪಾಡಕ್ಕೆ ನಾನು ಅಲ್ಲಿ ಕುತ್ಕೊಂಡಿದ್ದೆ, ಇವಳೇ ಬಂದು ಹಿಂಗೆ ಆಡಿದ್ದು. ನೀನು ಅಂಥವಳು, ನೀನು ಇಂಥವಳು ಅಂತ ಇದ್ರೆ ನನ್ನ ಕೋಪ ಬರ್ತಿರ್ತದ? ಹಾಂ, ಅದು ಚಿಕ್ಕ ಹುಡುಗಿ, ಅದಕ್ಕಿನ್ನ ಏನು ತಿಳಿಯಲ್ಲ. ನೀನು ನಡಿಯಮ್ಮ. ನನಗೂ ಅಷ್ಟೇ, ಇವಾಗ 24 ವರ್ಷ, ನನಗಿನ್ನ ಚಿಕ್ಕೋಳ ಇವಳು. ಏನು ಅಷ್ಟು ಮಾತ್ರ ಗೊತ್ತಾಗಲ್ಲ ಇವಳ್ಕ ಯಾರ ಹತ್ರ ಹೆಂಗಿರ್ಬೇಕು ಅಂತ. ದುರಂಕಾರ ಬೀಳ್ತಾಳೆ ಇವಳು. ನೋಡು, ತಿರ್ಗಾ ಹೊಡಿತಾ ಇರೋದು. ಸುಮ್ಮನೆ ಇರಬೇಕು. ನಡಿಯಮ್ಮ ಹಿಂದಕ್ಕೆ ನಡಿ, ಅಲ್ಲಿ ಕೂತ್ಕೊ ನಡಿ. ಬಂದಿದ್ಯಾ ತಾನೇ? ಅದೇನೋ ನಿನ್ನ ಕೆಲಸ ಮುಗಿಸ್ಕೊಂಡು ನೀನು ಹೋಗ್ಬೇಕು. ಒಬ್ಬರು ತೊಂದರೆ ಕೊಟ್ಟರೆ ಚೆನ್ನಾಗಿರಲ್ಲ ನೋಡ್ಕೊ, ನಾವು ನಿನ್ಗೆ ತೊಂದರೆ ಕೊಡ್ತೀವಿ. ಅದೇನು ತೊಂದರೆ ಕೊಡ್ತೀವಿ ನಾನು ನೋಡೇ ಬಿಡ್ತೀನಿ. ಕೂತ್ಕ ನಡಿಯಮ್ಮ, ಹೇಳದ್ ಮಾತು ಕೇಳಬೇಕು. ಲೈ ಎದ್ದೇಳೆ, ನೀನೇನು ಕಡಿಮೆ ಅದು ಹೆಂಗ್ಸಲ ಎದ್ದೇಳ ಮೇಲಕ್ಕೆ. ನೀನೇನು ಕಡಿಮೆ ಸುಪ್ನಾತಿನ ನೀನು? ಹ್ಞೂ, ನೋಡ್ಕೊಂಬರಂದ್ರೆ ಸುಟ್ಕೊಂಬತ್ತೀಯ. ಕಣ್ಣಿಗ್ಲಾಗೆ ದೀಪ ಹರ್ಸೋ ನಾನು ಸೋತಿ. ನೀನು ಎದ್ದೇಳ ಮೇಲಕ್ಕೆ. ಅಂತ ತಾಯಿ ಹೊಟ್ಟೆಗೆ ಎಂಥವಳು ಹುಟ್ಟಿದ್ಯಾ, ಎದ್ದೇಳು. ನೋಡು, ಇನ್ನೊಂದು ಸತಿ ಬಂದು ನನ್ನ ಎದುರುಗಡೆ ತಿಕ್ಕಲಾಟಗಳು ಆಡಿದೆ ಅಂದರೆ ನಿನ್ನ ಕೈತ ಗ್ರಾಚಾರ. ನಾನು ಹೇಳೋದು, ನೀನು ಎದುರು ಬಿದ್ದೋಗ, ನಿನ್ನ ಮಗ ಮುಚ್ಚೋಗ, ಹೋಗೆ ಹೋಗೆ, ಬೇಡ ಅವಳಿಗೆ ಚೆನ್ನಾಗಿಲ್ಲ ಅಂತ ನನ್ನ ಮಾತು ಕೇಳ್ದ ನೀನು? ಅನ್ಭೋಗ್ಸು, ಅನ್ಭೋಗ್ಸು ನೀನು ಸುಪ್ನಾತಿ, ಅನ್ಭೋಗ್ಸು. ಲೇ ಹೋಗೆ ನೀನು, ಹೋಗಿ ಮನ್ಕೋಗೋ. ಯಾವೂರಮ್ಮ ನಿಂದು? ಬೆಂಗಳೂರು. ನಿಮ್ಮ ತಂದೆ ತಾಯಿ ಎಲ್ಲ ಅವರಾ? ಇಲ್ಲ, ನನ್ನ ತಂದೆ ತಾಯಿ ಯಾರೂ ಇಲ್ಲ, ನಾನು ಅನಾಥಲು. ಓ ಹೌದಾ? ಅಲ್ಲಮ್ಮ, ಬೆಂಗಳೂರಿಂದ ಇಲ್ಲಿಗೆ ಬಂದಿದೆಯಲ್ಲಮ್ಮ, ಏನಮ್ಮ ಅದು ನಮ್ಮನೆಕ? ಹಾಂ, ಏನು ಸಮಾಚಾರ? ಅದನ್ನೆಲ್ಲ ಹೇಳಲ್ಲ ನಾನು. ಅಲ್ಲ, ನಮ್ಮ ಕಡೆಯಿಂದ ಏನು ತಪ್ಪಾಗದೆ, ಅಲ್ಲ ಯಾರಿಂದ ಏನು ತಪ್ಪಾಗದೆ ಅಂತ ಹೇಳ್ಬೇಕು ತಾನೇ? ಹೇಳೋ ಟೈಮ್ ಬಂದಾಗ ಹೇಳ್ತೀನಿ. ಇವಾಗ ನನ್ನ ಬಲವಂತ ಮಾಡಬೇಡ್ರಿ ನೀವು. ಹೋಗ್ರಿ ಎಲ್ಲರೂ ಇಲ್ಲಿಂದ. ಅಕ್ಕ ಬಾ ಹೋಗೋಣ. ಅಲ್ಲಮ್ಮ, ನಮ್ಮ ಹುಡುಗರು ಯಾರೇನು ತಪ್ಪು ಮಾಡಿದ್ರು? ಹಾಂ, ಯಾಕೆ ಇಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದಿದ್ಯಾ? ನಾನು ಹೇಳ್ದೆ ತಾನೇ. ಕೋಪ ಮಾಡ್ಕೊಂಬೇಡ, ಶಾಂತವಾಗಿರು, ಕೋಪ ಮಾಡ್ಕೊಂಬೇಡ. ಅಕ್ಕ ಬಾಕ ಹೋಗೋಣ ನಡಿಯೇ. ಊಟ ಮಾಡ್ತೀಯನಮ್ಮ? ಹ್ಞೂ ಬೇಕು. ಕೋಳಿ ಸಾರು, ನಾಟಿ ಕೋಳಿ ಸಾರು, ಮುದ್ದೆ. ಅಯ್ಯೋ, ನಾವು ಅದ್ರೋರಲ್ಲಮ್ಮ, ಬೇಜಾರು ಮಾಡ್ಕೊಂಬೇಡ. ನಾವು ಅದ್ರೋರಂತೂ ಅಲ್ಲೇ ಅಲ್ಲ. ದಯವಿಟ್ಟು ಅದನ್ನು ಬಿಟ್ಟು ಬೇರೆ ಇನ್ನೇನ ಕೇಳು ಮಾಡ್ಕೊಡ್ತೀರಿ. ನಾವು ಅದೆಲ್ಲ ಮಾಡಲ್ಲಮ್ಮ. ನಿಮ್ಮ ಊಟ ನಿಮ್ಗೆ ಹೆಚ್ಚು, ನಮ್ಮ ಊಟ ನಮ್ಗೆ ಹೆಚ್ಚು. ನಾವು ಅದ್ರೋರಲ್ಲ. ನನಗೆ ಅದೇ ಬೇಕು. ನಿಂಗೆ ಅದೇ ಬೇಕು ಅಂತಂದರೆ ಉಪವಾಸನೇ ಗಟ್ಟಿ. ನೀನು ಉಪವಾಸನೇ ಇರಬೇಕು. ನಾವು ಅದೆಲ್ಲ ಮಾಡಲ್ಲ. ನನಗೋಸ್ಕರನಾದರೂ ಮಾಡಬೇಕು, ನನಗೋಸ್ಕರ ಮಾಡಿ ಇಕ್ಬೇಕು ನೀವು. ಏ ಅಕ್ಕಮ್ಮ, ನೀನು ಯಾರಾದರೆ ಏನು, ನೀನು ಯಾರಾದರೆ ನನಗೆ ಏನಾಗಬೇಕು? ತಿಂದರೆ ತಿನ್ನು, ಬಿಟ್ಟರೆ ಬಿಡು. ನಾವದು ಮಾಡಿಕ್ಕಾಗಲ್ಲ ಅಷ್ಟೇ. ಇವಳು ಮೈ ಮೇಲೆ ಇದ್ದೀನಲ್ಲ, ಇವಳನ್ನೇ ಸಾಯಿಸ್ಬಿಡ್ತೀನಿ ನಾನು. ನೋಡಮ್ಮ ಅಕ್ಕಮ್ಮ, ಅವಳ ಹಣೆ ಒಳಗಿನ್ನ ಆಯುಷ್ ಇದ್ದರೆ ತಲೆ ಮೇಲೆ ಕಲ್ಲೆತ್ತಾಕಿದ್ರು ಅವಳು ಬದುಕ್ತಾಳೆ. ಆಯುಷ್ ಮುಗೀತಂದರೆ ನಿಂತಿರ್ತಾವೆ, ಹೋಗ್ತಾಳೆ, ಏನು ಮಾಡೋಕ್ಕಾಗಲ್ಲ. ಹುಟ್ಟಿದ ಮೇಲೆ ಮನುಷ್ಯನು ಒಂದಲ್ಲ ಒಂದು ದಿವಸ ಸಾಯಲೇಬೇಕು. ನಾವು ಅವೆಲ್ಲ ಮಾಡಿಕೋರಲ್ಲ. ನಿನ್ಗೇನು ಬೇಕು ಕೇಳು, ಅದೊಂದು ಬಿಟ್ಟು ಏನು ಬೇಕು ಕೇಳು. ನೀನೇನು ಕೇಳಿಕ್ಕಿದ್ರು ನಾನು ಮಾಡಿಕ್ಕಲ್ಲ. ಹಿಟ್ಟು ಸಾರು ಅನ್ನ ಮಾಡೋದ ತಿನ್ನಂಗಿದ್ರೆ ತಿನ್ನು, ಇಲ್ಲ ಅಂದರೆ ಬಿದ್ದಿರು. ಲೇ ನಡಿಯಲೇ. ಹ್ಞೂ, ಮಾಂಸ ರಕ್ತ ಇಲ್ದಿರೋ ಅವಳಿಗೆ ಅಷ್ಟು ದಿಮಾಕಿರುವಾಗ ಮಾಂಸ ರಕ್ತ ಇರೋರು ನಾವು, ನಮ್ಗೆ ಎಷ್ಟು ದಿಮಾಕಿಲ್ಲ? ಬರೀ ಮೂಳಿಗೆ ಹೊತ್ಕೊಂಡಿರೋ ಅವಳಿಗೆ ನೋಡು ಎಷ್ಟು ದಿಮಾಕು, ಗಾಳಿಯಾಗ ಓಡಾಡೋಳ್ಕ. ನಡಿಯ ನೀನು, ಎದ್ ನಡಿಯೇ. ಬೇಕಾದ್ರೆ ಹೊಟ್ಟೆ ತಿರ್ಕಂದ್ರೆ ಬಂದು ಕೇಳ್ತಾಳೆ. ಅಲ್ಲಕ್ಕ, ಸರೋಜಿಗೆ ಏನು ಹೆಚ್ಚು ಕಮ್ಮಿ ಆದ್ರೆ? ನಾನು ಹೇಳಿಲ್ಲೇನೆ ಅವಳ ಆಯುಷ್ ಗಟ್ಟಿ ಇದ್ರೆ ಏನು ಮಾಡಿದ್ರು ಏನೂ ಆಗಲ್ಲ ಅಂತ. ನಡಿ, ಯಾರೇನು ಮಾಡೋಕ್ಕಾಗ್ತದೆ? ಏಯ್ ಏನಿಂದು, ನಡಿಯ. ಓದ್ತೀನಕ್ಕೋ.
ಯಾಕತ್ಗೆ?
ಆ ಅಮ್ಮನ್ಕ ನಾಟಿ ಕೋಳಿ ಸಾರು ಮಾಡಿಕ್ಬೇಕಂತೆ.
ಅದ್ರಲ್ಲ ಅಂತ ಹೇಳಕ್ಕಾಗಿಲ್ಲ.
ಹೇಳಿದ್ದೀನಪ್ಪ, ಹೇಳಿದ್ದೀನಿ. ಅದ್ರಲ್ಲಮ್ಮ ನಾವು, ಅದು ಬಿಟ್ಟು ಬೇರೆ ಏನನ್ನ ಕೇಳು ಅಂತ. ಅದು ಬಿಟ್ಟು ಬೇರೆ ಏನನ್ನ ಕೇಳಿದ್ರು ಮಾಡಿಕಕ್ಕೆ ರೆಡಿ ಇಲ್ಲಪ್ಪ, ರೆಡಿ ಇಲ್ಲ. ಅದೇನೋ ಕೂತ್ಕೊಂಡು ಮಾತಾಡೋಕ್ರಪ್ಪ, ಅದೇನೋ ಎತ್ತ ಅಂತ. ಅದು ಬೆಂಗಳೂರಂತೆ, ಯಾರೂ ಇಲ್ಲಂತೆ, ಅಪ್ಪನಿಲ್ಲಂತೆ, ಅಮ್ಮನಿಲ್ಲಂತೆ, ಅನಾಥಲಂತೆ, ಹಂಗೆ ಹಿಂಗೆ ಅಂತ ಹೇಳ್ತಾವಳೆ.
ಹೌದಾ?
ಹ್ಞೂ,
ಆ ಹುಡ್ಗಿಗೆ ನೋಡತ್ತೆ ಹೆಂಗೆ ಹೊಡ್ಸ್ಬಿಟ್ಟವಳೆ.
ಆ ಹುಡುಗಿಗೂ ದುರಂಕರ ಜಾಸ್ತಿ ಬಿಡಪ್ಪ, ತಿಲ್ಲಿ. ನಾವಂತೂ ಒಟ್ಟು ಬುದ್ಧಿ ಹೇಳೋಕ್ಕಾಗಲ್ಲ, ಅವಳನ್ನ ಹೊಡಿಲಿ ಬಿಡು. ಅಪ್ಪ, ಸಾಯಂಕಾಲ ರಾಮನ್ ಬಂದ್ರೆ ಅದೇನೋ ಮಾತಾಡಿ ಆತ ಕಳ್ಸ್ಕೊಟ್ರಪ್ಪ.
ಹ್ಞೂ ಅದಕ್ಕೆ ಸಾಯಂಕಾಲ ಅವ್ನು ಬರಲಿ, ಒಂದು ವ್ಯವಸ್ಥೆ ಮಾಡ್ತೀರಿ. ಮಗುವೆಲ್ಲಿ ಸರಸ್ವತಮ್ಮನಲ್ಲಿ?
ಅಯ್ಯೋ, ಬಟ್ಲಾಗ ಉಪ್ಪಿಟ್ಟಿಕೊಂಡು ಊರೇ ತಿರ್ಗ್ಸ್ಕೊಂಡು ತಿನ್ಸ್ತಾವಳಪ್ಪ, ಬತ್ತಾಳೆ.
ಸರಿ, ಕಾರುಣ್ಯ ಕೂಗ್ತಾಳೆ ನೋಡ್ರಿ. ಹೋಗಲ್ಲಿ, ಲೂಜು ಲೂಜಾಗಿ ಮಾತಾಡಬೇಡ, ಏಟಿಗೆ ತಿಂತೀಯ ನೀನು?
ನಾನೆಲ್ಲಿ ಮಾತಾಡಿಲ್ಲಪ್ಪ, ನಾನು ಹೋಗೋದೇ ಇಲ್ಲ, ಹೋಗು. ಹ್ಞೂ, ಅವಳು ಕೇಳಿದ್ನಿ ಬೇಡ ಬೇಡ ಅಂತ, ನನ್ನ ಮಾತು ಕೇಳಬೇಕಲ್ಲ ಅವಳು.
ಲಪ್ಪ.
ಯಾಕೆ ಯಾಕೆ ಏನಾಯ್ತು? ಹಾಂ?
ಯಾಕಮ್ಮ? ಹಾಂ, ಯಾಕೆ ಹೇಳ್ತಾ ಇರೋದು? ಯಾರೇನಂದ್ರು ರಘು ಏನೇ ನನ್ನೆ? ಮಾತಾಡಮ್ಮ, ಯಾಕಮ್ಮ? ಯಾರು ಏನಂದ್ರು? ಯಾಕೆ ಹೇಳ್ತಾ ಇರೋದು?
ಲಪ್ಪ, ಇವಳಿಗೆ ಬುವ ಚಿಂಚಕ ಅಂತ ಓಡಿನ ನಾನು, ಇವನು ಓಡತ್ತೈನು ಅಮ್ಮಿ ಮೇಲೆ ಕೂತಂದು ಕೆರೆ ಹತ್ತಡ್ಕ ಒತ್ತ ಬಿಟ್ಟಣ ಇವನು.
ಓ, ಮಗು ಕೆರಕ್ ಬಿದ್ದೋಯ್ತಾ?
ಲೇ, ಏನಾಯ್ತು ಮಗು ಕೈ ಹೆಚ್ಚು ಕಮ್ಮಿ? ಹಾಂ ಸರಸ್ವತಿ?
ಮಗು ಕೈ ಏಳು ಎತ್ತಡು ಕೊಂಬಿಡು ಆಯಿಲ್ಲಲ್ಲಪ್ಪ, ತಿಥಿ ಮಾತಾಡ ಅವನು.
ಮತ್ತೆ ಇನ್ಯಾಕೆ ಹೇಳ್ತಾ ಇದೀಯಾ? ಯಾಕಮ್ಮ, ಏನಾಯ್ತು?
ಲಪ್ಪ, ನಾನು ತೆಡೆ ಹತ್ತಡ್ಕ ಓನ, ಅಲ್ಲಿ ಒಬ್ಬ ಅಪ್ಪಿಗುನ ಹುಡುಗುನ ತೆಂಪು ಬಟ್ಟೆ ಹಾಕೊಂಡು ನೀರು ಮೇಲೆ ತಣ್ಣಿ ಮುಚ್ಚಂದು ತುತಣಿದ್ನ ಅಪ್ಪಿಗ್ನ. ಅವಳನ್ನ ಮಾತಾಡ್ತೀನಿ ನಾನು.
ಹಾಂ.
ತಿತ್ತೂರುಗುನ ತೆಂಪು ಬಟ್ಟೆ ಹಾಕೊಂಡಿನ, ತಲೆ ಮೇಲೆ ಪೇಟ ಇಕ್ಕೊಂಡಿನ, ನೀರು ಮೇಲೆ ತುತಣಿನು. ನೀನು ಹೆಂಗೆ ನೀರು ಮೇಲೆ ತುತಣಿದ್ಯಾ ಅಂತ ಕೇಳಿನಿ. ನಮ್ಮಪ್ಪನು ನಮ್ಮಮ್ಮನು ವಡ ತೊತ್ತುಡು, ಅದಕ್ಕೆ ತುತಣಿದ್ದೀನಿ ಅಂತ ಹೇಳಿನ.
ಕೃಷ್ಣಸ್ವಾಮಿ ನಿನ್ ಕಾಣಿಸವನಲ್ಲ, ನಿಂಗೆ ಒಳ್ಳೇದಾಗ್ತದೆ ಬಿಡು. ಒಳ್ಳೇದಾಗಕ್ಕೆ ನೀನು ಕಾಣಿಸಿರೋದು ಬಿಡಮ್ಮ. ಅಪ್ಪನು ದೇವ್ರಿದ್ದಂಗೆ.
ಹೇಳಪ್ಪ, ಅದಕ್ಕೆಲ್ಲ ನಾನು ಅಲ್ಲಿ ಹೇಳೋದು. ಆ ಹುಡುಗನು ಏನು ಹೇಳಿ ನಂದ್ರೆ?
ಏನು ಹೇಳಿದ್ನಮ್ಮ?
ನಿಮ್ಮನೆಗ ತಾವಾತದೆ, ಆಮೇಲೆ ನಿಂಗೆ ವಡ ತೊತ್ತೀನಿ ಅಂತ ಹೇಳ್ತಾವನೆ.
ಏನು ಹೇಳ್ತಾ ಇದ್ದೀಯಮ್ಮ ಸರಸ್ವತಮ್ಮ?
ಹೂನಲ್ಲಪ್ಪ, ಹಂಗೆ ಹೇಳಿತ್ತು. ತಿರುಗತ್ತ ಅಂತ ಇಲ್ಲ, ನನ್ನ ಕಾಲೆಲ್ಲ ನೋಡಿನಿಲ್ಲಪ್ಪ ನಾನು. ಅಲ್ಲಿಂದಲೇ ಒತ್ತೋಬಿತ್ತವನು, ಎಲ್ಲಿಗೆ ಓನು ಅನ್ನೋದೇ ನಂಗೆ ಗೊತ್ತಾಗ್ತಾ ಇಲ್ಲಲ್ಲಪ್ಪ. ಯಾರು ಏನು ಅಂತ ಹೇಳೋಡೆ, ಅದೆಲ್ಲ ದವ ತತ್ಯ ಅವೆಲ್ಲ ಹೇಳ್ಕುದು ಅಂತ ಹೇಳಿನಲ್ಲಪ್ಪ.
ಲೈ ಬಿಡು, ಯಾರೋ ತಿರ್ಕೊಂತಿನೋರು ಯಾರೋ ಏನು ಹೇಳ್ಬಿಟ್ರೆ ಅಂದರೆ ನಮ್ಮನೆಗೆ ಸಾವಾಗ್ಬಿಡ್ತದಾ? ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಅದಕ್ಕೆಲ್ಲ ಹೇಳ್ತಾ ಇದೀಯ ನೀನು? ಅಯ್ಯ ದಡ್ಡಿ, ದಾರೆಗೆ ಹೋಗೋ ದಾಸಯ್ಯನವ್ರು ನೂರು ಮಾತು ಹೇಳ್ತೀಯ, ಹೇಳ್ತಾರೆ. ಅದು ಬೇರೆ ಕಾವಿ ಬಟ್ಟೆ ಹಾಕೊಂಡಿದ್ನು ಅಂತ ಹೇಳ್ದಲ್ಲ, ಅದಕ್ಕೆಲ್ಲ ಯಾಕೆ ಹೇಳ್ತಾ ಇರೋದು ನೀನು?
ಇಲ್ಲಮ್ಮ, ಒತ್ತೋಗ್ಬಿಟ್ಟವಳೆ. ನೀರ್ ಮೇಲೆ ತುತಾನವನ, ನೀರ್ ಮೇಲೆ ತುತಾನಕ ಆತದೇನಲ್ಲಮ್ಮ? ನಾವೆಲ್ಲ ನೀರ್ ಮೇಲೆ ತುತಾನ ನೀರಕ ಬಿಟ್ಟೋಳಲ್ಲಮ್ಮ. ನಂಗೆ ಆತದಲ್ಲಪ್ಪ, ಯಾರಿಗ ಏನಾತದು ಅಂತ.
ಏನು ಹೇಳಿ, ಏನು ಹೇಳಬೇಕು ನಂಗೆ ಏನು ತಿಳಿತಾ ಇಲ್ಲಮ್ಮ ಸರಸ್ವತಮ್ಮ. ನೀನು ಆ ಯೋಚನೆ ಮಾಡಬೇಡಮ್ಮ, ಬಿಡು. ಆ ವಿಷಯ ನಾನು ಕೇಳಿದ್ಯಲ್ಲ, ನಾನು ನೋಡ್ಕೊತೀನಿ. ನಿನ್ನ ಮನ್ಸು ಅಗ್ರ ಮಾಡ್ಕೊಂಡಲ್ಲ, ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಬಿಡಮ್ಮ. ನಾನು ನೋಡ್ಕೊತೀನಿ ಬಿಡಮ್ಮ, ಅಳ್ಬೇಡ ಅಳ್ಬೇಡ ಬಿಡಮ್ಮ, ನೀನು ಅಳ್ಬಾರ್ದು. ನಡಿ ಒಳಗೆ ನಡಿ, ಮಗುನ ಕರ್ಕೊಂಡು ನಾನು ಒಂಚೂರು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ನೀನು ನಡಿಯಮ್ಮ.
ಬಾರ ಒಳಕ. ಯಾರೋ ಏನು ಹೇಳಿದ್ರಂತೆ ಯಾಕೆ ಹೇಳ್ತಾ ಇದೀಯಾ? ಇಂಥವ್ರು ಎಷ್ಟು ಜನ ತಿಕ್ಕಂತಿನೋರು, ನೂರಾರು ಮಾತುಗಳು ಮಾತಾಡ್ತಾರೆ. ಕೊಟ್ರೆ ಒಳ್ಳೆಯವರು, ಕೊಡ್ದಿದ್ರೆ ಒಳ್ಳೆಯವರು. ಏನು ಬೇಕೋ ಅದು ಶಾಪ ಹಾಕಿ ಹೋಗ್ಬಿಡ್ತಾರೆ. ಏನು ಅವ್ರು ಹಾಕೋ ಶಾಪ ಎಲ್ಲ ನಮ್ಗೆ ಹಿಡಿದ್ಬಿಟ್ರೆ ಜನ ಭೂಮಿ ಮೇಲೆ ಬದುಕಲ್ಲ. ಬಾರ ನೀನು, ನಡಿ ಒಳಕ, ಮಗುನ ಮಲ್ಸ್ ನಡಿ. ಯಾರೋ ಏನೋ ಹೇಳಿದ್ರು ಅಂತ ನೀನು ಯೋಚನೆ ಮಾಡಬೇಡ, ನೀನು ಸುಮ್ಮನೆ ಇರು ನೀನು.
ಅಲ್ಲ, ಯಾಕೆ ಈ ಅಪ್ಪ ನಿಂಗೆ ಹೇಳ್ಬಿಟ್ಟವನೆ? ಹಾಂ, ಏನಿದು ವಿಚಿತ್ರ? ಅಲ್ಲ, ಕೃಷ್ಣಸ್ವಾಮಿ ಎಂತ ಮಾತು ಹೇಳ್ಬಿಟ್ಟ? ಯಾಕೆ ಏನಾಯಿತು? ಯಾಕೆ ಏನಾಗ್ತದೆ? ನಂಗೆ ತಿಕ್ಲಾಗ್ತದಲ್ಲಪ್ಪ. ಚಿಕ್ಕೋನು ಊರಾಗವನೆ, ದೊಡ್ಡವನು ಪತ್ತೆನೇ ಇಲ್ಲ. ರಾಮನ್ ಕೆಲ್ಸಕ್ಕೆ ಹೋಗವನೆ, ಆ ಶಂಕರ್ನು ಅಲ್ಲಿ ಆಫೀಸಾಗ ಸ್ಟೇಷನ್ ಹೋಗವನೆ. ಈ ಮನೆ ಅನ್ನೋ ಮೇಲೆ ಗೌರಿ ಮನೆಗೆ ಸಂಬಂಧ ಇಲ್ಲ. ಮನೆಗೆ ಗಂಡು ಹುಡುಗರು ಒಬ್ಬರೂ ಇಲ್ಲ, ಎಲ್ಲ ಆಚೆ ಅವ್ರೆ. ಏನಪ್ಪ ಇದು ಗತಿ? ಹಾಂ.
ಮುಂದುವರಿಯುವುದು.